ಹಾಯ್ ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? Welcome back to Sonugirikannadavlogs. ಏನಪ್ಪ ಇವತ್ತಿನ ವ್ಲಾಗ್ ಅಂದರೆ, ಇದು ಬಂದು ಒಂದು ಡೈಲಿ ವ್ಲಾಗ್ ಆಗಿರುತ್ತೆ. 2 ಡೇಸ್ ವ್ಲಾಗ್ನ ಒಂದೇ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಇದು ಬಂದು ಅಂದರೆ ನಮ್ಮ ಮನೆ, ಅಂದರೆ ನಮ್ಮ ಮನೇಲಿ ಇದ್ದಿದ್ದು ಕಂಪ್ಲೀಟ್ ವಿಡಿಯೋ ಇಲ್ಲಿ ಶೂಟ್ ಮಾಡಿರೋದು ಬಂದು.
ಬಿದೋಯ್ತಿ ಕಂದ, ಗೋಡೆ ಕೊಡ್ಬಿಡೈತೆ, ಮುಂದಕ್ಕೆ ಬಾ.
ನಮ್ಮ ಮನೆಗೆ ಹೋದಾಗ ನಮ್ಮ ಪಾಪುನ ಆಡಲಿ ಅಂತ ಬಿಟ್ಟಾಗ ಈ ವಿಡಿಯೋನ ನಾನು ಕ್ಲಿಪ್ ಮಾಡ್ಕೊಂಡಿರೋದು. ಇವರಿಬ್ಬರು ಓತ್ ಅಂದರೆ ಇವಳು ಬಂದು ನನ್ನ ತಂಗಿ ಮಗಳು.
ಚಡ್ಡಿ ಹಾಕ್ಲಿಲ್ಲ ಇವಳು, ಬರೀ ಇಲ್ಲಿ.
ಯಾರು ನೀನು? ಯಾರು ನೀನು? ಏನು ಹುಡುಗನ್ ಬಟ್ಟೆ ಹಾಕೊಂಡ್ಬಿಟ್ಟಿದ್ದಿ ಇವತ್ತು? ತಿನ್ಸಪ್ಪ, ತಿನ್ಸು ತಿನ್ಸು, ಪಾಪುಗೆ ತಿನ್ಸು. ನೋಡಿ, ನಿನ್ನಷ್ಟಪ್ಪನೂ ಇಲ್ಲ ಅವಳು. ಹ್ಞೂ ಅಲ್ವಾ ಮಗನೇ? ಈ ಕಡೆ ಮಗನೇ, ದಿಸ ದಿಸಲೇ ಲೇ ಪೋಲಿ.
ನೆಕ್ಸ್ಟ್ ಅಲ್ಲಿ ನೈಟ್ ಹಂಗೆ ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ನಮ್ಮ ಪಾಪುನ ನಡ್ಸೋದು ಕಲ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಪಾಪುನ ನಡ್ಸೋದನ್ನ ಹೇಳ್ಕೊಡ್ತಾ ಇದ್ವಿ. ಅವಳಂತೂ ಹೆಜ್ಜೆನ ಪಟ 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 ಅಂತ ಎತ್ತಿ ಮುಂದೆ ಇಡ್ತಾನೆ ಇದ್ಲು. ಅವಳಿಗೆ ಏನೋ ಒಂಥರ ಖುಷಿ, ಓ ನನ್ನ ನಡೆಸ್ತಾ ಇದ್ದಾರಲ್ಲ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಈ ಒಂದು ಕ್ಲಿಪ್ಪಿಂಗಲ್ಲಿ ಲಾಸ್ಟಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ವೀಡಿಯೋ ಶೂಟ್ ಮಾಡ್ತಿರ್ಬೇಕಾದ್ರೆ ಅವನಿದಾನಲ್ಲ ಅಲ್ಲೊಬ್ಬ ಪಕ್ಕದಲ್ಲಿದ್ದ ನೋಡಿ, ಅವನು ಹೋಗಿ ಯಾವ ಥರ ರಿಯಾಕ್ಟ್ ಮಾಡ್ತಾನೆ ಅಂತ ನೋಡ್ಕೊಳ್ಳಿ. ಅವ್ನು ಬಂದು ಕ್ಯಾಮ್ರಾನೇ ನೋಡ್ತಿದ್ದ, ಏನೋ ಆಗ್ತೈತಲ್ಲ, ಏನೋ ಆನ್ ಮಾಡಿಬಿಟ್ಟಿದ್ದಾರೆ ಅಂದ್ಬಿಟ್ಟು ಕ್ಯಾಮ್ರಾನೇ ನೋಡ್ತಿದ್ದ ಅವನು.
ಎಲ್ಲಿಗೆ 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 ಎಲ್ಲಿಗೆ?
ಹಿಡ್ಕೊ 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 ಹಿಡ್ಕೊ. ಇಲ್ಲಿ ಬರ, ಇಲ್ಲಿ ಬರ, ಇಲ್ಲಿ ಬರ, ಇಲ್ಲಿ ಬರ, ಇಲ್ಲಿ ಬರ, ಇಲ್ಲಿ ಬರ.
ನನ್ನ ಕೈಯಿಂದ ಕಿತ್ಕೊಂಡೋದ್ಲು ಕಾಸ, ನನ್ನ ಕೈ ಕೊಟ್ಟು ತಂದು ಕೊಟ್ಟೋದಕ್ಕೆ ಕೊಡಿಲಿ ಅಂತ ಈ ಕೈಯಿಂದ ಈಸ್ಕೊಂಡು.
ನೆಕ್ಸ್ಟ್ ಅದ್ರ ಮಾಡೆಗೆ ನಮ್ಮ ಪಾಪು ಅಂದರೆ ನಮ್ಮ ಮಾವನ ಮಗಂದು ಬರ್ಡೇ ಇತ್ತು. ಅವ್ನ ಬರ್ಡೇ ಸೆಲೆಬ್ರೇಷನ್ ಅಂದರೆ ಜಾಸ್ತಿ ಅಂದರೆ ನಮಗೆ ಬೇಕು, ನಮಗೆ ಅನ್ಸ್ದಂಗೆ ತಕ್ಕ ಮಟ್ಟಿಗೆ ಮಾಡ್ಕೊಂಡಿದ್ದಿದ್ದು. ಬರ್ಡೇ ಸೆಲೆಬ್ರೇಟ್ ಮಾಡ್ತಾಯಿದ್ವಿ, ನೋಡ್ತಾ ಇರ್ಬೋದು ನೀವೇ. ಕೇಕ್ ಕಟ್ಟಿಂಗ್ ಎಲ್ಲ ಸಿಂಪಲಾಗೇ ನಡೀತು. ಸಿಂಪಲಾಗೇ ಮಾಡಲಿ, ಗ್ರ್ಯಾಂಡಾಗೇ ಮಾಡಲಿ, ನಾವು ಹೇಗಾದರೂ ಮಾಡಿದ್ರೆ ಮಕ್ಳಿಗೆ ಒಂದು ಜೊತೆ ಹೊಸ ಬಟ್ಟೆ ಹಾಕಿ ಅವ್ರಿಗೆ ಅವ್ರ ಬರ್ಡೇ ಅಂತ ಕೇಕ್ ಕಟ್ ಮಾಡಿಸಿದಾಗ ಅವ್ರಿಗೆ ಆಗೋ ಖುಷಿನೇ ಬೇರೆ. ಸೀರಿಯಸ್ಲಿ ಅವರಿಗಂತೂ ಎಷ್ಟು ಖುಷಿ ಇತ್ತು ಅಂದರೆ ನೋಡ್ತಾ ಇರ್ಬೋದು ವೀಡಿಯೋದಲ್ಲಿ ನೀವೇ.
ನೆಕ್ಸ್ಟ್ ಅಲ್ಲಿ ನಮ್ಮ ಮನೆಯವ್ರು ಬಂದರು ಊಟಕ್ಕೆ. ಅವರಿಗೆ ಊಟಕ್ಕೆ ಹೇಳಿದ್ದೆ, ಬನ್ನಿ ಇಲ್ಲೇ ಊಟ ಮಾಡ್ಕೊಂಡು ಹೋಗಿವ್ರಿ ಅಂತ. ಅವ್ರು ಬಂದರು. ನನ್ನ ಮಗಳಂತೂ ಅವ್ರ ಅಪ್ಪ ನೋಡಿದ ತಕ್ಷಣ ಫುಲ್ ಖುಷಿಯಾಗೋದ್ಲು. ನೆಕ್ಸ್ಟ್ ಅವ್ರಿಗೆ ಕೇಕ್ ಹಾಕ್ಕೊಟ್ಟಿದ್ದೆ, ಸ್ವಲ್ಪ ತಿನ್ನಲಿ ಅಂತ ಹೇಳ್ಬಿಟ್ಟು. ಅವರು ಮಗಳು ಆಟಾಡ್ಸೋ ಖುಷೀಲಿ ಜಾಸ್ತಿ ತಿನ್ನೋಕ್ಕೆ ಹೋಗಲಿಲ್ಲ, ಒಂದು ಪೀಸು ಎತ್ಕೊಳ್ಳಿಲ್ಲ ಅವರು. ನೆಕ್ಸ್ಟು ಅಲ್ಲಿ ಊಟ ಮಾಡ್ಕೊಂಡು ಹೋಗಲಿ, ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಅವ್ರಿಗೆ ಊಟ ಹಾಕ್ಕೊಟ್ಟಿದ್ದೆ. ಊಟ ಬಿರಿಯಾನಿ, ಅಂದರೆ ಬಿರಿಯಾನಿ ಐಟಮ್ಸ್ ಮಾಡಿದ್ವಿ. ನೆಕ್ಸ್ಟ್ ನಮ್ಮ ಮನೆಯವರಲ್ಲಿ ಕತ್ತಲೆ ಆಗಿಬಿಡುತ್ತೆ, ಬೇಗ ಹೊರಡ್ತೀನಿ ನಾನು ಅಂತ ಅಂದ್ಬಿಟ್ಟು ಅವ್ರು ಹೊರಟರು.
ಬಾಯ್ ಮಾಡಮ್ಮ ನಿಸಮ್ಮ, ಬಾಯ್. ಅಲ್ಲಿ ಬಾಯ್ ಮಾಡಲೇ, ಬಾಯ್ ಮಾಡಲ, ಬಾಯ್ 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 ಬಾಯ್.
ನೆಕ್ಸ್ಟ್ ಅಲ್ಲಿ ನಾವು ಕೂಡ ಊಟ ಮಾಡಿಕೊಂಡು ಮಲ್ಕೊಂಡ್ವಿ. ತಿರ್ಗಾ ಮಲ್ಕೊಂಡು ತಿರ್ಗಾ ಅರ್ಲಿ ಮಾರ್ನಿಂಗಿಂದಲೇ ನಾನು ವ್ಲಾಗ್ನ ಶುರು ಮಾಡಿದೆ. ನೋಡ್ತಾ ಇರ್ಬೋದು ನೀವು, ನಮ್ಮ ಪಾಪು ಅಂತೂ ನನ್ನ ಜೊತೆನೇ ಎದ್ಬಿಡ್ತಾಳೆ ಒಂದೊಂದು ದಿನ. ನೋಡ್ತಾ ಇರ್ಬೋದು, ಇದು ಬಂದು ಅರ್ಲಿ ಮಾರ್ನಿಂಗಿಂದ ನಾನು ವ್ಲಾಗ್ನ ಶುರು ಮಾಡಿರೋದು. ಜಾಸ್ತಿ ಆ ದಿನ ಒಂದು ನಾನು ಏನು ಕ್ಲಿಪ್ಪಿಂಗ್ಸ್ನ ತೊಗೊಳೋದಕ್ಕೆ ಹೋಗಲಿಲ್ಲ. ನೆಕ್ಸ್ಟಲ್ಲಿ ನಾನು ಸ್ವಲ್ಪ ತಲೆ ಎಣ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮ ಅಜ್ಜಿ ಹತ್ರ ತಲೆ ಬಾಚಿಸ್ಕೊಳ್ತಿದ್ದೆ. ಇದೊಂದು ಕ್ಲಿಪ್ಪಿಂಗ್ಸ್ ಇರಲಿ ಅಂತ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕೆಲವ್ರು ನಮ್ಮ ವೀಡಿಯೋಗಳನ್ನ ನೋಡ್ತೀರಾ, ಇಷ್ಟ ಆದರೆ ನೋಡಿ, ಅದು ಬಿಟ್ಟು ಬೇರೆಯವ್ರ ಹತ್ರ ಹೋಗಿ ಈ ಥರ ಹೇಳ್ತಾರೆ ಆ ಥರ ಹೇಳ್ತಾರೆ ಅಂತ ಕಮೆಂಟ್ ಆಗಲಿ ಅಥವಾ ನೆಗೆಟಿವಿಟಿ ಸ್ಪ್ರೆಡ್ ಮಾಡೋದಾಗಲಿ, ನೆಗೆಟಿವ್ ಕಮೆಂಟ್ ಆಗಲಿ, ಬೇರೆಯವ್ರ ಹತ್ರ ನೆಗೆಟಿವ್ ಆಗಿ ಮಾತಾಡೋದಾಗಲಿ ಮಾಡೋಕ್ಕೆ ಹೋಗಬೇಡಿ. ಅಷ್ಟು ನಿಮಗೆ ಇದ್ದರೆ ನೀವು ಈ ಥರ ಮಾಡಿ ತೋರಿಸಿ. ಕೈಲಾಗದೇ ಇರೋರೇ ಅಂತೆ ಏನೋ ಒಬ್ಬರು ಮಾಡ್ತಿದ್ದಾರೆ ಅಂದರೆ ನೋಡೋಕ್ಕಾಗದೆ ಅದ್ರ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡೋದು, ಬೇರೆಯವ್ರ ಹತ್ರ ಹೇಳೋದು. ಒಂದು ವೀಡಿಯೋ ಮಾಡಿ ಅದನ್ನು ಎಡಿಟ್ ಮಾಡಿ ಹಾಕಬೇಕಾದ್ರೆ ಎಷ್ಟು ಶ್ರಮ ಇರುತ್ತೆ ಅದರಲ್ಲಿ ಅಂತ
ವಿಡಿಯೋ ಮಾಡೋರಿಗೆ ಗೊತ್ತಿರುತ್ತೆ. ಮನೇಲಿ ಕೂತ್ಕೊಂಡು ಎಲ್ಲೋ ಒಂದು ತಾವು ಫೋನ್ ನೋಡಿಕೊಂಡು ಅನ್ನೆಸೆಸರಿ ಬೇರೆಯವ್ರ ವೀಡಿಯೋಸ್ಗೆ ನೆಗೆಟಿವ್ ಆಗಿ ಕಮೆಂಟ್ ಮಾಡಿಕೊಂಡು ಬೇರೆಯವ್ರಿಗೆ ಈ ರೀತಿ ಅಂತೆ ಅಂತ ಹೇಳ್ಕೊಂಡು ಇದ್ದರೆ ನಿಮ್ಮಂಥ ಮುಟ್ಟಾಳರು ಬೇರೆ ಎಲ್ಲೂ ಸಿಗೋದಿಲ್ಲ. ಇಷ್ಟನ್ನು ಮಾತ್ರ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲ ನಮಗೆ ನಿಮ್ಮ ಬಗ್ಗೆ ಮಾತಾಡಿದ್ರೇ ನಮಗೆ ತಿಂದಿದ್ದ ಅನ್ನ ಜೀರ್ಣ ಆಗೋದು ಅಂದರೆ ಮಾತಾಡ್ಕೊಳ್ಳಿ, ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನೆಕ್ಸ್ಟಲ್ಲಿ ನಮ್ಮ ಪಾಪುಗೆ ನಾನು ಏನು ಕಣ್ಣತ್ರ ತೋರಿಸ್ದೆ ಅಂತ ಹೇಳಿದ್ರೆ, ಕಣ್ಣು ಯಾಕೆ ಅವಳಿಗೆ ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೆ ಅಂದರೆ, ಹಿಂಗೆ ನಾವು ಮೊನ್ನೆ ರಾಮನಗರ ಹೋಗಿದ್ದಾಗ ನನ್ನ ಕೈಲಿ ವಾಟರ್ ಬಾಟಲ್ ಇಟ್ಕೊಂಡಿದ್ದೆ. ಅದರಲ್ಲಿ ಅವಳು ಅಂದರೆ ಸ್ವಲ್ಪ ಬಗ್ಗದ್ಲ, ನಾನು ಅವಳನ್ನ ನೋಡ್ಕೊಳ್ಳಿಲ್ಲ. ಬಗ್ಗಿದಾಗ ವಾಟರ್ ಬಾಟಲ್ ಒಡೆದ್ಬಿಟ್ಟಿದೆ. ಸ್ವಲ್ಪ ಕಣ್ಗೇನಾದ್ರು ಹೊಡೆದ್ಬಿಟ್ಟಿದ್ರೆ ಕಣ್ಣಿಗೆ ಎಫೆಕ್ಟ್ ಆಗಿಬಿಡ್ತಾಯಿತ್ತು. ಆಮೇಲೆ ನೋಡ್ಕೊಳ್ತೀನಿ ನಾನು ಅರ್ಲಿ ಮಾರ್ನಿಂಗ್, ಅದ್ರ ನೆಕ್ಸ್ಟ್ ಮಾರ್ನಿಂಗ್ ನೋಡ್ಕೊಳ್ತೀನಿ. ಅವಳಿಗೆ ಅಲ್ಲಿ ಸ್ವಲ್ಪ ನೀಲು ಕಟ್ಕೊಳ್ಳುತ್ತೆ ಅಂತ ಹೇಳ್ತಾರೆ ಅಲ್ವಾ, ನೀಲಿಗೆ ಆಗಿಬಿಟ್ಟಿತ್ತು. ಅವಾಗ ಗೊತ್ತಾಯಿತು ನಮ್ಮ ಪಾಪುಗೆ ಇದು ನಿನ್ನೆ ಬಾಟ್ಲು ಒಡೆದಿತ್ತಲ್ಲ ಅದು ಅದಕ್ಕೆ ಈ ಥರ ಆಗಿದೆ ಅಂತ. ನೋಡ್ತಾ ಇರ್ಬೋದು ನೀವು, ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಪಾಪ ತುಂಬಾ ಅತ್ಬಿಟ್ಲು ನನ್ನ ಮಗಳು, ಬಿಕ್ಕಿ ಬಿಕ್ಕಿ ಅತ್ಬಿಟ್ಲು. ನನಗಂತೂ ನನ್ನ ಮಗಳು ಅತ್ತರೆ ನನಗೆ ಸೀರಿಯಸ್ಲಿ ತಡ್ಕೊಳ್ಳೋದಕ್ಕಾಗಲ್ಲ ಗೈಸ್. ನೋಡ್ತಾ ಇರ್ಬೋದು ನನ್ನ ಮಗಳು ಎಷ್ಟು ಅವಳು ಆಟ ಆಡೋದಾಗಿರ್ಬೋದು, ಅವಳ ತುಂಟತನನೇ ನಂಗೆ ತುಂಬ ಇಷ್ಟ.
ದಿಶಾ, ಏನ್ ಮಾಡ್ತಾ ಇದ್ದೀರಾ ನೀವು? ಹಾಂ, ಎತ್ಕೊಂಡೋಗಪ್ಪ. ದಿಶಾ, ಚಡ್ಡಿ ಪೋಸ್ಟ್ ಆಗ್ಬಿಟ್ಟೈತೆ ದಿಶಂದು.
ಈಗಂತೂ ನನ್ನ ಮಗಳು ಮನೇಲಿ ಉರುಳಾಕಂಗಿಲ್ಲ, ಮನೆ ಫುಲ್ಲು ಒಂದು ಸುತ್ತು ಬರ್ತಾಳೆ, ಒಂದು ಸುತ್ತು ಓಡಾಡ್ತಾಳೆ. ನೋಡ್ತಾ ಇರ್ಬೋದು ನೀವೇ, ಮನೆ ತುಂಬ ಅವಳದೇ ಓಡಾಟ, ಅವಳದೇ ಇದು. ಮಕ್ಕಳು ಹಿಂಗೆ ಮನೆ ತುಂಬ ಓಡಾಡಿದ್ರೇ ಚೆಂದ. ಅದರಲ್ಲಂತೂ ನನ್ನ ಮಗಳನ್ನಂತೂ ಹಿಡಿಯೋಕ್ಕಾಗ್ತಾಯಿಲ್ಲ ಈಗಂತೂ. ನೆಕ್ಸ್ಟು ಗೈಸ್ ಇಲ್ಲಿಗೆ ಬಂದರೆ ನನ್ನ ಹತ್ರ ಅಂದರೆ ಲೈಕ್ ಈ ಥೀಮಲ್ಲಿ ಅಂದರೆ ಪ್ಯಾರೆಟ್ ಗ್ರೀನ್ ವಿತ್ ಎಲ್ಲೋ ಥೀಮಲ್ಲಿ ನನ್ನ ಹತ್ರ ಬ್ಯಾಂಗಲ್ಸ್ ಇರಲಿಲ್ಲ. ಸೊ ನನಗೆ ಇದು ತುಂಬ ಇಷ್ಟ ಆಯಿತು. ಸೊ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡು ಈ ರೀತಿ ತೊಟ್ಕೊಂಡಿದ್ದೀನಿ. ನನಗಂತೂ ತುಂಬಾ ಇಷ್ಟ ಆಯಿತು. ಇದಾಗಿತ್ತು ಗೈಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, love you all, bye.